ನಮಸ್ಕಾರ ಪ್ರಿಯ ವೀಕ್ಷಕರೇ, Subhadra Kote ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಮುಖ್ಯಾಂಶಗಳು. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ವಿರುದ್ಧ ಹದಿನೈದು ನಿಮಿಷಗಳ ಕಾಲ ಕತ್ತಲಲ್ಲಿ ರಾಷ್ಟ್ರೀಯ ವ್ಯಾಪ್ತಿ ಮುಸ್ಲಿಂ ಸಮುದಾಯದ ಶಾಂತಿಯುತ ಪ್ರತಿಭಟನೆ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಡ್ಯಾಮ್, ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು. ದೇಶಾದ್ಯಂತ ಎಲ್ಲ ಮುಸ್ಲಿಂ ಸಮುದಾಯದವರು ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಲು ವಿಶಿಷ್ಟ ಹಾಗೂ ಶಾಂತಿಯುತ ಪ್ರತಿಭಟನೆ ನಡೆಸಿದರು. ಏಪ್ರಿಲ್ ಮೂವತ್ತರಂದು ರಾತ್ರಿ ಒಂಬತ್ತು ಗಂಟೆಯಿಂದ ಒಂಬತ್ತು ಹದಿನೈದರವರೆಗೆ ಮನೆ, ಮಸೀದಿ, ವ್ಯಾಪಾರಿ ಸಂಸ್ಥೆಗಳು ಸೇರಿದಂತೆ ವಿವಿಧ ಕಡೆಯಲ್ಲಿ ವಿದ್ಯುತ್ ದೀಪ ಆರಿಸಿ ಕತ್ತಲನ್ನು ಆಧರಿಸಿದರು.
वरहमतुल्लाहि वबरकातुहू। आज अल्हम्दुलिल्लाह आज पूरे मुनीराबाद के मस्जिद के ज़िम्मेदार, जामिया मस्जिद के कमेटी के मेंबर, सदर और अरकान पूरे हजरात जो है ना जमा कर जमा हुए हैं। इस वजह से कि जो है ना आज All India Muslim Personal Law Board की तरफ से एक ऐलान हुआ था कि नौ बजे से लेकर नौ पंद्रह तक जो है ना पूरे अपने घरों के, मस्जिदों के बिजलियों को यानी लाइट को बंद करने का जो हुक्म हुआ था, उसके तहत अल्हम्दुलिल्लाह पूरे जो मुनीराबाद के साथी हैं ना अक्सर हम इसका इस काम को जो है ना खैर अंजाम दिए है। इसलिए आप हजरात का जो है ना
ವಕ್ಫ್ ಅಮೆಂಡ್ಮೆಂಟ್ ಬಿಲ್ के खिलाफ
वक्फ अमेंडमेंट बिल के ख़िलाफ़ जो है ना ये बत्ती को बंद करने का एक जो प्रोग्राम हुआ था, बत्ती गुल का प्रोग्राम हुआ था, उसे अल्हम्दुलिल्लाह पूरे साथी जो मिलकर जो है ना पूरे मस्जिद के अवाम, पूरे बस्ती वाले मिलकर जो है ना इस काम को, खैर का काम को जो है ना पूरा।
ವಕ್ಫ್ ಬಿಲ್ ಅಮೆಂಡ್ಮೆಂಟ್ ವಿರುದ್ಧವಾಗಿ ನಾವೆಲ್ಲ ಮುನಿರಾಬಾದ್ನವರು ಹದಿನೈದು ನಿಮಿಷ ಒಂಬತ್ತು ಗಂಟೆಯಿಂದ ಹದ್ ಒಂಬತ್ತು ಕಾಲವರೆಗೂ ನಾವು ಈ ಬತ್ತಿಗುಲ್ ಪ್ರೋಗ್ರಾಮ್ ಅಂದರೆ ಹದಿನೈದು ನಿಮಿಷ ಎಲ್ಲರೂ ಆರಿಸಬೇಕು ಆ ಥರ.
ಈ ಹದಿನೈದು ನಿಮಿಷ ಕತ್ತಲ ಪ್ರತಿಭಟನೆ ವಕ್ಫ್ ಆಸ್ತಿಗಳ ಮೇಲೆ ಪ್ರಸ್ತುತ ಸರ್ಕಾರ ಜಾರಿಗೆ ತಂದಿರುವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಬಲವಾದ ಸಂದೇಶವನ್ನು ನೀಡುತ್ತಿದೆ ಎಂಬುದು ಕಾಣುತ್ತಿದೆ. ಮುಸ್ಲಿಂ ಸಮುದಾಯದ ಮುಖಂಡರು ಈ ತಿದ್ದುಪಡಿಯನ್ನು ಅನ್ಯಾಯಕರ ಹಾಗೂ ಸಮುದಾಯಗಳ ಆಸ್ತಿಗಳ ಮೇಲೆ ಪ್ರಕ ಆಕ್ರಮಣವೆಂದು ವ್ಯಾಖ್ಯಾನಿಸಿದರು. ತಕ್ಷಣವೇ ಕಾಯ್ದೆಯನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಿದರು. ಪ್ರಮುಖವಾಗಿ ಈ ಪ್ರತಿಭಟನೆಯು ಯಾವುದೇ ಹಿಂಸಾತ್ಮಕ ಘಟನೆಗಳು ಒಳಗೊಂಡಿರದೆ ಶಾಂತಿ ಮತ್ತು ಏಕತೆ ಉದಾಹರಣೆಯಾಗಿ ಇತರ ಸಮುದಾಯಗಳಿಗೂ ಪ್ರೇರಣೆಯಾಗುತ್ತಿದೆ ಎಂಬುದು ಕಾಣಬಹುದು. ಈ ಒಂದು ಪ್ರತಿಭಟನೆಯಲ್ಲಿ ಮಸೀದಿಗಳ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಸಮಾಜದ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಭಾಗಿಯಾಗಿದ್ದರು.